ನಮಸ್ತೆ ಎಲ್ಲರಿಗೂ. ನಾನು ಶ್ರೀಮತಿ ಕಮಲಾ ರಮೇಶ್. Welcome to my YouTube channel, The World of Knowledge. ನಾನು ನನ್ನ ಬಾಲ್ಯದಿಂದ ಸೇಂಟ್ ಆನ್ಸ್ ಸ್ಕೂಲ್, ಹಟ್ಟಿ. ನನ್ನ ವಿದ್ಯಾಭ್ಯಾಸ ಎಲ್ ಕೆ ಜಿಯಿಂದ ಅದೇ ಶಾಲೆಯಲ್ಲಿ ಪ್ರಾರಂಭವಾಯಿತು. ವಿದ್ಯಾಭ್ಯಾಸ ನಂತರ ಅದೇ ಶಾಲೆಯಲ್ಲಿ ಆರು ವರ್ಷ ಸೇವೆಯನ್ನು ಸಲ್ಲಿಸಿದ್ದೀನಿ. ನಂತರ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಇಪ್ಪತ್ತು ಐದು ವರ್ಷ ಕಂಪ್ಲೀಟ್ ಮಾಡಿ ಈಗ ಇನ್ನೂ ಸೇವೆಯಲ್ಲೇ ಇದ್ದೀನಿ. ಸೊ ಸರ್ಕಾರಿ ಶಾಲೆ ಅಂದಾಗ ನಮಗೆ ನೆನಪಿಗೆ ಬರೋದು ಅಲ್ಲಿ ಸಿಗುವಂತಹ ಯೋಜನೆಗಳ ಉಪಯೋಗ. ಸೊ ಸರ್ಕಾರಿ ಶಾಲೆಯಲ್ಲಿ ನಮಗೆ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕ, ಅಭ್ಯಾಸ ಸಹಿತ ಚಟುವಟಿಕೆ ಪುಸ್ತಕ, ಸಮವಸ್ತ್ರಗಳು, ಶೂಸ್, ಸಾಕ್ಸ್, ಮಧ್ಯಾಹ್ನದ ಬಿಸಿ ಊಟ, ಹಾಲು, ಜೊತೆಗೆ ಮೊಟ್ಟೆ, ಬಾಳೆಹಣ್ಣು, ಈ ರೀತಿಯಾಗಿ ಹಲವಾರು ಅನುಕೂಲ ಅನುಕೂಲವನ್ನು ನಾವು ಇಲ್ಲಿ ಮಕ್ಕಳು ಪಡೆಯಬಹುದು. ಸೊ ಸರ್ಕಾರ ತಾಯಿ ಯಾವಾಗ ಗರ್ಭವತಿ ಆಗ್ತಾಳೋ ಅಂದಿನಿಂದಲೇ ತಾಯಿ ತನ್ನ ಮಗುವಿನ ಆರೈಕೆಗಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿದೆ. ಅದು ಲಸಿಕೆ ಇರ್ಬೋದು ಮತ್ತು ತಾಯಿಯ ಆರೋಗ್ಯ ಇರ್ಬೋದು. ಮಗು ಜನಿಸಿದ ನಂತರ ಅದಕ್ಕೆ ಕೊಡುವಂತಹ ಲಸಿಕೆಗಳಿರ್ಬೋದು. ಮಗು ದೊಡ್ಡದಾದ ನಂತರ ಅಂಗನವಾಡಿಗಳ ಸೇವೆಯನ್ನು ಮಗು ಪಡಿಬೋದು. ಹಲವಾರು ಪಾಲಕರು ಬಡತನದಿಂದ ನರಳ್ತಾ ಇದ್ದಾರೆ. ಅಂಥ ಪಾಲಕರಿಗೆ ಇದು ಒಂದು ಸುವರ್ಣ ಅವಕಾಶ. ಮಗು ತನ್ನ ಬಾಲ್ಯವನ್ನು ಅಂಗನವಾಡಿಗಳಲ್ಲಿ ಕಳೀಬೋದು. ಅಲ್ಲಿ ನಮಗೆ ಎಲ್ಲ ಸೌಕರ್ಯಗಳನ್ನು ಪಡಿಬೋದು. ಆಟಿಕೆ ಇರ್ಬೋದು, ಮಗುವಿನ ವಿದ್ಯಾಭ್ಯಾಸ ಇರ್ಬೋದು ಮತ್ತು ಅವುಗಳ ಲಾಲನೆ ಪಾಲನೆ ಇರ್ಬೋದು, ಮಾನಸಿಕ ಬೆಳವಣಿಗೆ ಆಗಿರ್ಬೋದು, ದೈಹಿಕ ಬೆಳವಣಿಗೆ ಆಗಿರ್ಬೋದು, ಸಾಮಾಜಿಕ ಬೆಳವಣಿಗೆ ಆಗಿರ್ಬೋದು. ಸೊ ಎಲ್ಲ ರೀತಿಯ ಬೆಳವಣಿಗೆ ಮಗು ಅಂಗನವಾಡಿಯಲ್ಲಿ ಕಲೀತದೆ. ಮತ್ತು ನಮ್ಮ ಭಾಷೆ ಕಲೀಲಿಕ್ಕೆ ಬೇಕಾದಂತಹ ನಾಲ್ಕು ಸಾಮರ್ಥ್ಯಗಳು: ಆಲಿಸುವ, ಮಾತನಾಡುವ, ಓದುವ, ಬರೆಯುವ. ಈ ನಾಲ್ಕು ಸಾಮರ್ಥ್ಯಗಳು ನಾವು ಇಲ್ಲಿ ಅಂಗನವಾಡಿಯಿಂದಲೇ ಶುರು ಆಗ್ತದೆ. ಸೊ ಹಾಗಾಗಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ತುಂಬ ಪುಣ್ಯ ಮಾಡಿರಬೇಕು ಇಂಥ ಸೌಕರ್ಯಗಳನ್ನು ಪಡೀಲಿಕ್ಕೆ.
ಆದರೆ ಏನು ಬೇಜಾರು ಅಂದರೆ, ಕೆಲವೊಂದು ಪಾಲಕರು, ನಾನು ಎಲ್ಲ ಪಾಲಕರು ಅಂತ ಹೇಳೋದಿಲ್ಲ, ಕೆಲವು ಪಾಲಕರು ತುಂಬ ನಿರ್ಲಕ್ಷ್ಯದಿಂದ ಮಕ್ಕಳ ಭವಿಷ್ಯದ ಜೊತೆಗೆ ಆಟ ಆಡ್ತಾರೆ. ಪಾಲಕರು ಶಿಕ್ಷಕರ ಜೊತೆಗೆ ಕೈ ಜೋಡಿಸಿ ಎಲ್ಲ ಸಹಕಾರವನ್ನು ಮಕ್ಕಳಿಗೆ ನೀಡುತ್ತಾ, ಶಿಕ್ಷಕರಿಗೆ ನೀಡುತ್ತಾ ಬಂದರೆ ನಾವು ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳು ಉಜ್ವಲ ಭವಿಷ್ಯವನ್ನು ಕಾಣ್ಬೋದು. ಈಗಾಗಲೇ ಕಾಣ್ತಾ ಇದ್ದೀವಿ. ಸೊ ನಾವು ಇನ್ನು ಮುಂದೆ ಎಲ್ಲರೂ ಕೈ ಜೋಡಿಸಿ ಮಕ್ಕಳ ಕ್ವಾಲಿಟೇಟಿವ್, ಕ್ವಾಂಟಿಟೇಟಿವ್ ಅಲ್ಲ, ಕ್ವಾಲಿಟೇಟಿವ್ ಎಜುಕೇಷನನ್ನು ಕೊಡಲಿಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೀವಿ. ಸೊ ಇಲ್ಲಿ ಕಾಣ್ಬೋದು, ಗೌರ್ಮೆಂಟ್ ಶಾಲೆಗಳಲ್ಲಿ ಎಲ್ಲ ಒಳ್ಳೆ ಟೀಚರ್ಸನ್ನು, ಹಲವಾರು ಪರೀಕ್ಷೆಗಳನ್ನು ಪಾಸಾಗಿ ಶಾಲೆಗೆ ಬಂದಂತಹ ಶಿಕ್ಷಕರನ್ನು ನಾವಿಲ್ಲಿ ಕಾಣ್ಬೋದು. ಅವರ ಶ್ರಮ ಮತ್ತು ಅವರ ಮಕ್ಕಳ ಏಳಿಗೆಗಾಗಿ ಪಡುವಂತಹ ಶ್ರಮ ತುಂಬ ದೊಡ್ಡದು. ಹಾಗಾಗಿ ಪಾಲಕರಲ್ಲಿ ವಿನಂತಿ, ದಯವಿಟ್ಟು ಸಹಕಾರ ನೀಡಿ, ಮಕ್ಕಳಿಗೆ ಶಾಲೆಯನ್ನು ತಪ್ಪಿಸಬೇಡಿ, ಸರಿಯಾದ ಕ್ರಮದಲ್ಲಿ ಶಾಲೆಗೆ ಕಳಿಸಿ ಅಂತ ಹೇಳುತ್ತಾ, ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತಾ ನನ್ನ ಈ ಚಿಕ್ಕ ಅನಿಸಿಕೆಯನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಧನ್ಯವಾದ.